Karnataka ರಾಜ್ಯದ ಮುಸಲ್ಮಾನರ ಪರಿಸ್ಥಿತಿ ಏನ್ರಿ? ಅವರ ಸ್ಥಿತಿಗತಿ ಏನು? ರಾಜಕೀಯ ಭವಿಷ್ಯವೇನು? ಎಷ್ಟೋ ರಾಷ್ಟ್ರೀಯ ಪಕ್ಷಗಳು ಮುಸಲ್ಮಾನರನ್ನ ಕೇವಲ ವೋಟ್ ಬ್ಯಾಂಕ್ ಆಗಿ ಉಪಯೋಗ ಮಾಡ್ತಾರೆ ವಿನಃ ಅವರಿಗೆ ಯಾವುದೇ ರಾಜಕೀಯ ಸ್ಥಾನಮಾನ ಕೊಡೋದಿಲ್ಲ. ವಿಚಾರ ಮಾಡ್ರಿ ಇವತ್ತು ಕರ್ನಾಟಕದ ಮುಸಲ್ಮಾನರು. ಮುಸಲ್ಮಾನರು ನೀವು ಕರ್ನಾಟಕ ರಾಜ್ಯದಲ್ಲಿ ದ್ವಿತೀಯ ಸ್ಥಾನದಲ್ಲಿದ್ದೀರಿ. ಮೊದಲನೆಯ ಸ್ಥಾನದಲ್ಲಿ ಪರಿಶಿಷ್ಟ ಜಾತಿಯವರಿದ್ದಾಗ ಎರಡನೆಯ ಸ್ಥಾನಿನ ವೋಟ್ ಬ್ಯಾಂಕ್ ಆಗಿ ನೀವು ಪರಿವರ್ತನೆ ಆಗಾಕತ್ತೀರಿ. ಯಾವುದೇ ರಾಷ್ಟ್ರೀಯ ಪಕ್ಷಗಳು ನಿಮಗೆ ಕೇವಲ ವೋಟ್ ಬ್ಯಾಂಕ್ ಆಗಿ ನಿಮ್ಮ ಮೇಲೆ ಇರುವಂಥ ಪ್ರೀತಿಯ ಒಂದು ಮೊಸಳೆಯ ಕಣ್ಣೀರು ಸುರ್ಸಾಕತ್ತಾರ ನೋಡಿದಿರಿ. ಈಗ ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷ ಮುಸಲ್ಮಾನರ ಬಗ್ಗೆ ಮೃದುವಾಗಿ ಮಾತಾಡಕತ್ತಾರ. ಭಾಗವತ್ ಅವ್ರು ಹೇಳ್ತಾರ, ಅವ್ರ ಅಣ್ಣತಮ್ಮಂದಿರಿದ್ದಂಗೆ ಭಾರತ ದೇಶದಲ್ಲಿರುವ ಮುಸಲ್ಮಾನರು ನಮ್ಮ ಸಹೋದರರು ಅಂತ ಹೇಳ್ತಾರ. ಇದೇ ಐದು ವರ್ಷದಲ್ಲಿ ಮುಸಲ್ಮಾನರ ಪರಿಸ್ಥಿತಿ ಏನಾಗಿತ್ರಿ? ಇದೇ ಕರೋನಾ ಸಮಯದಲ್ಲಿ ಅನೇಕ ಮುಸಲ್ಮಾನರನ್ನ ಯಾವ ದೃಷ್ಟಿಯಿಂದ ನೋಡಿದಿರಿ? ಅವರು ಮಾರುತ್ತಿರುವ ಹಣ್ಣು ಹಂಪಲುಗಳನ್ನ ಮುಟ್ಟಬೇಡ ಅಂದ್ರಿ, ಅವರು ತರುತ್ತಿರುವ ಹಾಲನ್ನು ಮುಟ್ಟಬೇಡ ಅಂದ್ರಿ, ಅವರ ಪಕ್ಕದಲ್ಲಿ ಕೂಡಬೇಡ ಅಂದ್ರಿ, ಅವರ ಸಭೆ ಸಮಾರಂಭಕ್ಕೆ ಹೋಗಬೇಡ ಅಂದ್ರಿ, ಅವರ ಮದುವೆ ಮುಂಜುವಿಗೆ ಹೋಗಬೇಡ ಅಂದ್ರಿ, ಅವರ ಅಂತಿಮ ಸಂಸ್ಕಾರಕ್ಕೆ ಸಹಿತ ಹೋಗಬೇಡ ಅಂದ್ರಿ. ಆದರೆ ಆ ದೇವರು ನಿಮ್ಮ ಅಂತಿಮ ಸಂಸ್ಕಾರವನ್ನು ಮಾಡಲಿಕ್ಕೆ ಇದೇ ಮುಸಲ್ಮಾನರನ್ನ ಕಾರ್ಯಕರ್ತರನ್ನ ಕಳಿಸಿ ನಿಮ್ಮ ಅಂತಿಮ ಸಂಸ್ಕಾರಗಳನ್ನು ಮಾಡಿಸ್ಕೊಂಡಿರಿ. ಆವಾಗ ಎಲ್ಲಿತ್ತು ಜಾತಿ ಮುಸಲ್ಮಾನ ಹಿಂದೂ ಅಂಥೇಳಿ? ಬಹಳ ಅವಲೋಕನ ಮಾಡ್ಕೊಂಡು ಕೇಳ್ಕೋರಿ. ಇವತ್ತು ಭಾರತೀಯ ಮುಸಲ್ಮಾನರು, ಕರ್ನಾಟಕದ ಜಾಗೃತ ಮುಸಲ್ಮಾನರು, ನೀವು ಕೇವಲ ಸುನ್ನಿ, ತಬ್ಲಿಕ್, ವಹಾಬಿ, ಜಿಹಾದಿ ಮಾಡ್ಕೋತ, ಅಲ್ಲಿ ಹದೀಸ್ ಮಾಡ್ಕೋತ, ಒಳ ಪಂಗಡಗಳನ್ನ ಮಾಡ್ಕೋತ, ಆ ಮೌಲಾನನ ಮೇಲೆ ಈ ಮೌಲಾನ ಪ್ರತಿಕಾರ, ಈ ಮೌಲಾನನ ಮೇಲೆ ಆ ಮೌಲಾನ ಪ್ರತಿಕಾರ, ಆ ಮೌಲಾನಗಳನ್ನ ನಂಬಿ ನೀವು ಬೀದಿಯಲ್ಲಿ ಇವತ್ತು ವಿಂಗಡಣೆಯಾಗಿ ಬೇರೆ ಬೇರೆಯಾಗಿ ಪ್ರತ್ಯೇಕ ಗುಂಪಾಗಿ ತಿರುಗಾಡಕತ್ತೀರಿ. ಅವ ಬಂದ್ರ ಸಲಾಂ ಮಾಡಬಾರ್ದು, ಇವ್ ಬಂದ್ರ ಸಲಾಂ ಮಾಡಬಾರ್ದು. ಇದೇ ಹೇಳೈತೇನ್ರಿ ನಿಮ್ಮ ಪವಿತ್ರ ಕುರಾನ? ಇವತ್ತು ಬಹಳ ತೀಕ್ಷ್ಣವಾಗಿ, ಬಹಳ ಇವತ್ತು ಕಠೋರವಾಗಿ ಹೇಳಾಕತ್ತೀನಿ. ನೀವು ಇನ್ನೂ ಜಾಗೃತ ಆಗಲಿಲ್ಲ ಅಂದ್ರ ನೀವು ಇನ್ನೂ ಶೋಷಿತ ಜನಾಂಗಕ್ಕಿಂತಲೂ ಹೆಚ್ಚಿಗೆ ನಿಮ್ಮನ್ನು ಶೋಷಣೆ ಮಾಡ್ಕೋತ ಹೋಗ್ತಾರ. ಭಾರತೀಯ ಜನತಾ ಪಕ್ಷ ಐದು ವರ್ಷ ಸರ್ಕಾರ ನಡೆಸಿದರು. ಎಷ್ಟು ಎಮ್ ಎಲ್ ಸಿ ಮುಸಲ್ಮಾನರನ್ನ ಮಾಡಿದಿರಿ, ಎಷ್ಟು ನಿಗಮ ಮಂಡಳಿ ಅಧ್ಯಕ್ಷರನ್ನ ಮಾಡಿದಿರಿ, ಯಾವ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಕೊಟ್ಟಿದ್ದೀರಿ? ಎಲ್ಲಿ ಮುಸಲ್ಮಾನರಿಗೆ ಭಾರತೀಯ ಜನತಾ ಪಕ್ಷದಿಂದ ಒಂದು ಟಿಕೆಟ್ ಕೊಟ್ಟು ಎಮ್ ಎಲ್ ಎ ಮಾಡಿದಿರಿ? ಆದರೆ ಇವತ್ತು ಮೆಚ್ಚಬೇಕು, ಇವತ್ತು ಭಾರತೀಯ ಜನತಾ ಪಕ್ಷದ ಮಾಸ್ ಲೀಡರ್ ಯಡಿಯೂರಪ್ಪನನ್ನ. ಯಡಿಯೂರಪ್ಪ ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ತಕ್ಷಣ ಮಮತಾಜ್ ಅಲಿ, ಡಾಕ್ಟರ್ ಮಮತಾಜ್ ಅಲಿ ಖಾನನನ್ನ ಕರ್ಕೊಂಡು ಬಂದು ಎಂ ಎಲ್ ಸಿ ಮಾಡಿ ಮಂತ್ರಿ ಮಾಡಿದಂಥ ಯಡಿಯೂರಪ್ಪನ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಮುಸಲ್ಮಾನರೇ, ಒಂದು ಸ್ವಲ್ಪ ತಿಳ್ಕೋರಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷನೂ ಐತಿ, ಸೋಲು ಎಲ್ಲಿ ಆಗತೈತಿ ಅಲ್ಲಿ ಮುಸಲ್ಮಾನರಿಗೆ ಟಿಕೆಟ್ ಕೊಡ್ತೀರಿ. ಆ ಮುಸಲ್ಮಾನರಲ್ಲಿ ಸೋತ ಮೇಲೆ ಅವರಿಗೆ ನೀ ಸೋತಾವದಿ, ನಿನಗೆ ಯಾವುದೇನು ಸ್ಥಾನ ಕೊಡಂಗಿಲ್ಲ ಅಂತೀರಿ.
ಕರ್ನಾಟಕ ರಾಜ್ಯದ ಮುಸಲ್ಮಾನ ಎಷ್ಟು ಶಾಸಕರಾಗತ್ತೀರಿ ಮಂಗಳೂರು ಮತ್ತು ಬೆಂಗಳೂರು, ಎಲ್ಲಿ ನಿಮಗೆ ಶಕ್ತಿ ಐತಿ ಅಲ್ಲಿ ಮಾತ್ರ ಶಾಸಕರಾಗ್ರಿ. ಉಳಿದಲ್ಲಿ ನಿಮ್ಮ ಮೀಸಲಾತಿ ಪ್ರಕಾರ ನಮಗೆ ಇಪ್ಪತ್ತೈದು ಎಮ್ ಎಲ್ ಸಿ ಮತ್ತು ನಿಗಮ ಮಂಡಳಿಗಳನ್ನು ರಿಸರ್ವ್ ಇಡಬೇಕಂತೇಳಿ ನಿಮ್ಮ ಹೈಕಮಾಂಡ್ಗೆ ಸಂದೇಶ ಸಾರ್ರಿ. ಅವರಿಗೆ ಚಾಟಿ ಏಟು ಬೀಸ್ರಿ, ಅವ್ರ ಜೊತೆ ವಾಗ್ದಾಳಿ ಮಾಡ್ರಿ, ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ರಿ. ಇದೇ ಭಾರತೀಯ ಜನತಾ ಪಕ್ಷಕ್ಕೂ ಒಂದು ಸವಾಲ್. ಇದೇ ನಾಳೆ ಬರುವ ಏಪ್ರಿಲ್ ಮೇದಲ್ಲಿ ನಡೆಯುತ್ತಿರುವ ಕರ್ನಾಟಕ ರಾಜ್ಯದ ಸಾರ್ವತ್ರಿಕ ಚುನಾವಣೆಯಲ್ಲಿ ವಿಧಾನಸಭೆದು ಎಷ್ಟು ಮುಸಲ್ಮಾನರನ್ನ ಎಂ ಎಲ್ ಸಿ ಮಾಡ್ತೀರಿ, ಎಷ್ಟು ಮುಸಲ್ಮಾನರನ್ನ ನಿಗಮ ಮಂಡಳಿ ಅಧ್ಯಕ್ಷ ಮಾಡ್ತೀರಿ, ಅದನ್ನ ಲಿಖಿತವಾಗಿ ನಿಮ್ಮ ಪ್ರಣಾಳಿಕೆಯಲ್ಲಿ ಬಿಡ್ರಿ. ಇದೇ ಮುಸಲ್ಮಾನರು ನಿಮ್ಮ ಜೊತೆ ಕೈ ಜೋಡಿಸ್ತಾರ. ಕಾಂಗ್ರೆಸ್ದವರು ಇಷ್ಟು ವರ್ಷದಿಂದ ಮುಸಲ್ಮಾನರನ್ನ ವೋಟ್ ಬ್ಯಾಂಕ್ ಅಂತ ತಿಳ್ಕೊಂಡು ಹೊಂಟ್ರು. ಮುಸಲ್ಮಾನರು ಕನಿಷ್ಠ ಇಲ್ಲಂದ್ರು ಕರ್ನಾಟಕದಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನಲವತ್ತು ಶಾಸಕರಾಗಬೇಕು. ಪ್ರತಿ ಕ್ಷೇತ್ರದಲ್ಲಿ ನಲವತ್ತು ಐವತ್ತು ಸಾವಿರ ನಿರ್ಣಾಯಕ ಮತಗಳಿರುವಾಗ ಅಲ್ಲಿ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟ ತಕ್ಷಣ ಇದೇ ಭಾರತೀಯ ಜನತಾ ಪಕ್ಷದವರು ಮತ್ತು ಇನ್ನಿತರರು ಹಿಂದೂ ಮುಸ್ಲಿಂ ಅಲ್ಲಿ ಘರ್ಷಣೆಯ ಪ್ರಭಾವ ಬೀರಿ ಅಲ್ಲಿ ಮುಸಲ್ಮಾನ ಅಭ್ಯರ್ಥಿಯನ್ನು ಸೋಲಿಸ್ತಾರ. ಎಷ್ಟು ದಿವಸ ಮಾಡ್ಕೋತ ಹೋಗಾರ ಇನ್ನೂ ನೀವು ಮೌಲಾನಾಗಳು ಮಾತು ಕೇಳಿ ಇನ್ನೂ ತಬಲಿಕ್ಕೆ ಸುನ್ನಿ ಮಾಡ್ಕೋತ ಹೋಗ್ತೀರಿ. ಯಾವಾಗ ಜಾಗೃತ ಆಗ್ತೀರಿ? ನಿಮ್ಮ ಮಕ್ಕಳನ್ನ ದೊಡ್ಡ ದೊಡ್ಡ ಉನ್ನತ ಸ್ಥಾನಕ್ಕೆ ಯಾವಾಗ ಕಳಿಸ್ತೀರಿ? ದೊಡ್ಡ ಪಾರಂಗತ ಮಾಡ್ರಿ, ದೊಡ್ಡ I A S I P S ಮಾಡ್ರಿ, ಶಿಕ್ಷಣಕ್ಕೆ ಒತ್ತು ಕೊಡ್ರಿ. ನಿಮ್ಮ ಸಮಾಜ, ನಿಮ್ಮ ಧರ್ಮ, ನಿಮ್ಮದು ಎಲ್ಲ ಸಂಸ್ಕೃತಿ ನಿಮ್ಮ ಮನೆಯಲ್ಲಿ ಇಟ್ಕೋರಿ. ನಮಾಜ್ ಮಾಡೋ ಸಲುವಾಗಿ ಪ್ರಾರ್ಥನೆ ಮಾಡ್ರಿ ಮಸೀದಿಯಲ್ಲಿ, ಅದನ್ನು ತೋರಿಕೆಗಾಗಿ ಮಾಡಬೇಡ್ರಿ. ಆ ಡಂಬಾಚಾರ, ಈ ಮೌಲ್ಯಗಳ ಬೆನ್ನ ಹತ್ತಿ ನೀವು ಯಾವುದೇ ರೀತಿಯ ಪ್ರತಿಕಾರದ ಕ್ರಮಗಳನ್ನ ತೆಗೆದುಕೊಂಡು ಆ ಬ್ರೇನದಲ್ಲಿ ಧರ್ಮದ ಅಂಶಗಳನ್ನು ಒಳಗೊಡಿಸ್ಕೋಬೇಡ್ರಿ. ನಾವು ಭಾರತೀಯರು ಪ್ರತಿಯೊಂದು ಹೋರಾಟದಲ್ಲಿ ನಮ್ಮ ಹೆಜ್ಜೆ ಐತಿ, ಸ್ವತಂತ್ರದಲ್ಲಿ ನಮ್ಮ ಹೆಜ್ಜೆ ಐತಿ. ಇದೇ ಅನೇಕ ತ್ಯಾಗ ಬಲಿದಾನಗಳಲ್ಲಿ ಭಾರತದ ಮುಸಲ್ಮಾನರು ಅನೇಕ ತ್ಯಾಗ ಬಲಿದಾನ ಮಾಡಿದಂಥ ಸಿದ್ಧಾಂತದ ಇತಿಹಾಸ ಪುಟಗಳಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಂಥ ಇದೇ ಮುಸಲ್ಮಾನರ ಸ್ಥಿತಿಗತಿ ಇವತ್ತು ನೋಡಿದಿರಿ ನೋಡಿದಿರಿ ಇವತ್ತು ಸಣ್ಣ ಪುಟ್ಟ ವ್ಯಾಪಾರಕ್ಕಾಗಿ ಎರಡ್ನೂರು ಮುನ್ನೂರು ಗಳಿಸುವ ಸಲುವಾಗಿ ಹೊಂಟಾರ ಹುಡುಗರ, ಶಿಕ್ಷಣದಿಂದ ವಂಚಿತ ಆಗ್ಯಾರ. ಅವರಿಗೆ ಆಹಾರಕ್ಕಾಗಿ ಹಾಹಾಕಾರ ಆತ್, ಊಟಕ್ಕಾಗಿ ಹಾಹಾಕಾರ ಆತ್, ಔಷಧ ಉಪಚಾರ ಸಲುವಾಗಿ ಹಾಹಾಕಾರ ಆತ್, ಆಸ್ಪತ್ರೆದಾಗ ಅಡ್ಮಿಟ್ ಮಾಡ್ಕೊಲಿಲ್ಲ. ಎಂಥ ಕಠಿಣ ಪರಿಸ್ಥಿತಿ ನಿಮಗೆ ಬಂದು. ಆದರೆ ಇವತ್ತು ಮುಸಲ್ಮಾನರು ಜಾಗೃತರಾಗಬೇಕು. ಮುಸಲ್ಮಾನರಿಗೆ ನಾಯಕನ್ಯಾರು? ಇದು ಒಂದು ಯಕ್ಷ ಪ್ರಶ್ನೆ ಬತ್ತಲ್ರಿ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಾಯಕ ಮುಸಲ್ಮಾನರಿಗೆ ಯಾರು? ಪ್ರತಿಯೊಂದು ಧರ್ಮದಿಗೆ ಅವರದೇ ಆದಂಥ ಜಗದ್ಗುರುಗಳದಾರ, ಸ್ವಾಮೀಜಿಗಳದಾರ, ಪಾದ್ರಿಗಳದಾರ, ಅನೇಕ ರೀತಿಯ ಮುಖಂಡರದಾರ. ಮುಸಲ್ಮಾನರಿಗೆ ಮುಖಂಡರು ಯಾರ್ರೀ? ಮುಸಲ್ಮಾನರಿಗೆ ನಾಯಕನ್ಯಾರು?
ಮುಸಲ್ಮಾನರ ನೇತೃತ್ವ ವಹಿಸಿ ಅವರ ಪರವಾಗಿ ವಿಧಾನಸಭೆಯಲ್ಲಿ ವಕಾಲತ್ತು ವಹಿಸುವಂತ ಎಲ್ಲಿದ್ದೀರಿ ಶಾಸಕರೇ ನೀವು? ಕೇವಲ ಮುಸಲ್ಮಾನರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸಿ ಮುಸಲ್ಮಾನರ ಓಟುಗಳನ್ನು ತೆಗೆದುಕೊಂಡು ಇವತ್ತು ಮುಸಲ್ಮಾನರನ್ನ ಶೋಷಣೆಯ ದಾರಿಯತ್ತ ಸಾಗಿಸಾಕತ್ತೀರಿ. ಯಾಕೆ ಕಾಕ ಮುಸಲ್ಮಾನರ ಬಗ್ಗೆ ಬಹಳ ಕಡಕ ಹೇಳಾಕತ್ತಾನಂದ್ರ ಮುಸಲ್ಮಾನರ ಅಧೋಗತಿ ಪರಿಸ್ಥಿತಿ, ಅವರ ಆರ್ಥಿಕ ಸ್ಥಿತಿಗತಿ, ಅವರ ಶೈಕ್ಷಣಿಕ ಸ್ಥಿತಿಗತಿ, ಅವರ ಪ್ರತಿಯೊಂದು ಆದಾಯದ ಸ್ಥಿತಿಗತಿ, ಶಿಕ್ಷಣದ ಸ್ಥಿತಿಗತಿ, ಕೈಗಾರಿಕೋದ್ಯಮಿಗಳಲ್ಲಿ ಸ್ಥಿತಿಗತಿ, ಅವರ ವ್ಯಾಪಾರ ವಹಿವಾಟದ ಸ್ಥಿತಿಗತಿ, ಪ್ರತಿಯೊಂದು ಅಂಕಿ ಅಂಶಗಳನ್ನು ತೆಗೆದು ನೋಡಿದಾಗ ಸಂಪೂರ್ಣ ಮೈನಸ್ ಜೀರೋದಲ್ಲಿ ಬಂದಾರ ಇದೇ ಮುಸಲ್ಮಾನರು. ಎದ್ದೇಳಿ ಮುಸಲ್ಮಾನರೇ, ಜಾಗೃತರಾಗ್ರಿ. ನೀವು ಅನೇಕ ಪಕ್ಷದವರ ಜೊತೆ ಅಂಟುಕೊಂಡಿದ್ದೀರಿ, ಅನೇಕ ಪಕ್ಷದವರ ಜೊತೆ ಒಡನಾಟಿ ಸಂಬಂಧಗಳನ್ನ ಇಟ್ಕೊಂಡಿದ್ದೀರಿ. ಅವರಿಗೆ ಒಂದು ಪ್ರಶ್ನೆ ಕೇಳ್ರಿ, ಐದೈದು ಆರಾರು ಸಲ ನೀವು ಆರಿಸಿ ಬಂದೇರಿ, ನಿಮ್ಮನ್ನು ಐದೈದು ಆರಾರು ಸಲ ನಾವು ಆರಿಸಿ ತಂದೇವಿ, ನಮಗೆ ನಿಮ್ಮ ಕ್ಷೇತ್ರ ಬಿಟ್ಟು ಕೊಡ್ರಿ, ನೀವು ನಮ್ಮನ್ನು ಆರಿಸಿ ತೊಗೊಂಬರ್ರಿ ಒಂದು ಸಲ ಮುಸಲ್ಮಾನರಿಗೆ ಅಂತ ಕೇಳ್ತೀರಿ ನಿಮ್ಮ ನಾಯಕರಿಗೆ. ಯಾವ ಸಿದ್ದರಾಮಯ್ಯ ಇರಲಿ, ಯಾವ ಡಿ ಕೆ ಶಿವಕುಮಾರ್ ಇರಲಿ, ಯಾವ ಕುಮಾರಸ್ವಾಮಿ ಇರಲಿ, ಯಾವ ಯಡಿಯೂರಪ್ಪ ಇರಲಿ, ಯಾರು ಪ್ರಹ್ಲಾದ್ ಜೋಶಿನಂಥವ್ರ ನೇತೃತ್ವ ವಹಿಸಿದಂಥ ಕರ್ನಾಟಕ ರಾಜ್ಯದ ಉಸ್ತುವಾರಿಗಳಿರಲಿ, ಇವತ್ತು ಪ್ರಧಾನಮಂತ್ರಿ ಪಾರ್ಲಿಮೆಂಟ್ದಿಂದ ಹೇಳ್ತಾರ, ಮುಸಲ್ಮಾನರ ಬಗ್ಗೆ ಬಹಳ ತುಚ್ಛವಾಗಿ ಮಾತಾಡಬೇಡ್ರಿ, ಮುಸಲ್ಮಾನರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಬೇಡ್ರಿ, ಮುಸಲ್ಮಾನರ ಬಗ್ಗೆ ಮೊಸಳೆ ಕಣ್ಣೀರ ಸುರಿಸುವಂಥ ಕಾರ್ಯತಂತ್ರ ಮತ್ತೆ ಮಾಡಾಕತ್ತಾರ. ಆ ಕಾರ್ಯತಂತ್ರ ಮಾಡುವ ಸಲುವಾಗಿ ಇವತ್ತು ಅಧೋಗತಿಗೆ ಇಳಿದಂಥ ಈ ಪರಿಸ್ಥಿತಿಯಲ್ಲಿ ಮುಸಲ್ಮಾನರ ಮುಂದಿನ ಸ್ಥಿತಿಗತಿ ಏನು, ರಾಜಕೀಯ ಭವಿಷ್ಯವೇನು, ಮಕ್ಕಳ ಉಜ್ವಲ ಕಠಿಣ ಪರೀಕ್ಷೆಗಳು ಏನು, ಇವು ಎಲ್ಲ ಯಕ್ಷ ಪ್ರಶ್ನೆಗಳು ಇವತ್ತು ನಮ್ಮ ನಾಯಕನಾರು ಅನ್ನೋದು ಮೊದಲು ದೊಡ್ಡ ಅನಾಹುತದ ಪ್ರಶ್ನೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು ಆರು ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ನಿ. ಕರ್ನಾಟಕ ರಾಜ್ಯದಲ್ಲಿ ಮುಸಲ್ಮಾನರ ನಾಯಕತ್ವ ವಹಿಸಲಿಕ್ಕೆ ಏಕೈಕ ನಾಯಕದಾನ ಅವನೇ ಝಡ್ ಜಮೀರ್ ಅಹ್ಮದ್ ಖಾನ್. ಜಡ್ ಜಮೀರ್ ಅಹ್ಮದ್ ಖಾನ್ ಹತ್ರ ಹೋಗ್ರಿ, ಯಾವುದೇ ಜಾತಿ ಧರ್ಮವಿಲ್ಲದೆ ಅನೇಕರಿಗೂ ನಂಬರ್ ಹಚ್ಚಿ ಸಹಾಯ ಸಹಕಾರ ಮಾಡ್ತಾನ. ಮತ್ತು ಮುಸಲ್ಮಾನರಿಗೆ ಯಾಕೆ ಮಾಡೋದಿಲ್ರಿ? ನೀವು ಹೋಗ್ಬೇಕಲ್ಲ ಅಲ್ಲಿ, ನೀವು ಒಕ್ಕಟ್ಟಾಗಿ ಅನೇಕ ಧರ್ಮ ಪಂಗಡಗಳನ್ನು, ಧರ್ಮದ ವಿಂಗಡಣೆಗಳನ್ನು ಎಲ್ಲವನ್ನು ಮನೆಯಲ್ಲಿ ಮಸೀದಿಯಲ್ಲಿ ಬಿಟ್ಟು ನೇರವಾಗಿ ಒಂದು ಅಜೆಂಡಾ ಹಿಡ್ಕೊಂಡು ಹೋಗ್ರಿ. ಇದೇ ಜಮೀರ್ ಅಹ್ಮದ್ ಖಾನ್ ನಿಮಗೆ ನೇತೃತ್ವ ವಹಿಸ್ತಾನ, ನಾಯಕತ್ವ ವಹಿಸ್ತಾನ. ಅನೇಕ ಸಾರಿ ನಾನು ಜಮೀರ್ ಅಹ್ಮದ್ ಜೊತೆ ಚರ್ಚೆ ಮಾಡಿದಾಗ ಆ ಒಳಪಂಗಡದವರು ಎಲ್ಲವನ್ನು ಬಿಟ್ಟು ಒಂದೇ ವೇದಿಕೆಗೆ ಬಂದರೆ ಮಾತ್ರ ನಾನು ನಾಯಕತ್ವ ವಹಿಸುತ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಒಂದು ಮುಸಲ್ಮಾನರ ಒಂದು ಕ್ರಾಂತಿ ಆರ್ಥಿಕ ಸ್ಥಿತಿ ಮತ್ತು ಶೈಕ್ಷಣಿಕ ರಾಜಕೀಯ ರಂಗದಲ್ಲಿ ಬೆಳಕಿಗೆ ತರ್ತೀನಿ ಅಂತಾನ ಜಡ್ ಜಮೀರ್ ಅಹ್ಮದ್ ಖಾನ್. ಅನೇಕ ನಾಯಕತ್ವರು ನೋಡಿದಿರ್ಬೇಕು ನೀವು. ಎಸ್ ಎಂ ಯಾಯಾ ಸಾಹೇಬ್ರಿದ್ರು, ಸಿ ಕೆ ಜಾಫರ್ ಶರೀಫ್ ಇದ್ರು, ಅನೇಕ ಅಬ್ದುಲ್ ನಜೀರ್ ಸಾಬ್ನಂತವರಿದ್ರು, ಅಜೀಜ್ ಶೇಟ್ನಂತವರಿದ್ರು.
ನಫೀಸಾ ಫಜಲ್ನಂಥವ್ರಿದ್ದರು, ಮುಕ್ತಾರುನಿಸಾ ಬೇಗಂನಂಥವ್ರಿದ್ದರು, ರೆಹಮಾನ್ ಖಾನ್ನಂಥವ್ರಿದ್ದರು. ಇದೇ ಧಾರವಾಡದಲ್ಲಿ ನಾಲ್ಕು ಸಾರಿ ಸಂಸತ್ ಸದಸ್ಯನಾದಂಥ ಬಿ ಎಂ ಮುಜಾಹಿದ್ನಂಥವ್ರಿದ್ದರು. ಇದೇ ಗುಲ್ಬರ್ಗಾದಿಂದ ಎಮ್ ಎಲ್ ಉಸ್ತಾದ್ ಇದ್ದರು. ಇದೇ ಗುಲ್ಬರ್ಗಾದಿಂದ ಬಿಜಾಪುರದಿಂದ ಅನೇಕ ಮಹಾನ ಮಂತ್ರಿಗಳು ಇದ್ದರು. ಆ ಎಲ್ಲ ಮಂತ್ರಿ ಮಹಾನಗಳು ತಮ್ಮ ಸ್ವಾರ್ಥಕ್ಕಾಗಿ ರಾಜಕೀಯ ಭದ್ರಕೋಟೆಗಳನ್ನು ಮಾಡಿ ತಾವೇ ಸುಧಾರಣೆಯಾಗಿ ಆರ್ಥಿಕ ಸ್ಥಿತಿಗತಿಯಿಂದ ಮುಂದೆ ಹೋದರು ವಿನಃ, ಆದರೆ ಮುಸಲ್ಮಾನರ ಏಳಿಗೆಗಾಗಲಿ ಮುಸಲ್ಮಾನರ ಒಂದು ಶೈಕ್ಷಣಿಕ ಕೇಂದ್ರಗಳನ್ನಾಗಿ ಮಾಡಲಿಲ್ಲ. ಇದೇ ಸರ್ ಸೈಯದ್ ಅಹ್ಮದ್ ಖಾನರು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಅಲಿಗಢ ಯೂನಿವರ್ಸಿಟಿ ಸ್ಥಾಪನೆ ಮಾಡಿದರು. ಆವಾಗ ಭಾರತದ ಜನಸಂಖ್ಯೆ ಮುಸಲ್ಮಾನರದು ಒಂದು ಎರಡು ಮೂರು ಕೋಟಿ ಇರ್ಬೋದು, ಇವತ್ತು ಮೂವತ್ತು ಕೋಟಿಗೂ ಹೆಚ್ಚಾಯಿತು. ಆದರೆ ಇನ್ನೂವರೆಗೆ ಎಲ್ಲಾದರೂ ಅಲಿಗಢ ಈ ವಿಶ್ವವಿದ್ಯಾಲಯ ಟೈಪ್ ಎಲ್ಲಾದರೂ ಮುಸ್ಲಿಂ ಯೂನಿವರ್ಸಿಟಿ ಆತ್ರಿ? ಎಚ್ಚರಾಗ್ರಿ ಮುಸಲ್ಮಾನ ಬಾಂಧವರೇ, ನಿಮಗಾಗಿ ಈ ವಿಡಿಯೋ ಸ್ಪೆಷಲ್ ಹಾಕಾಕತ್ತೀನಿ. ಇಲ್ಲಿ ಸರ್ವ ಜಾತಿಯವರನ್ನ ಪ್ರೀತಿಸ್ರಿ, ಸರ್ವ ಜಾತಿಯವರನ್ನ ಸಮಾನತೆ ವೇದಿಕೆಯಿಂದ ನೋಡ್ರಿ, ಅವರ ಸಹಾಯ ಸಹಕಾರದಿಂದ ಇಲ್ಲಿ ಒಂದು ಯೂನಿವರ್ಸಿಟಿ ಮಾಡುವಂತ ಪ್ರಯತ್ನ ಮಾಡ್ರಿ. ಶೈಕ್ಷಣಿಕ ರಂಗದಲ್ಲಿ ಹದಿನೈದು ಅಂಶಗಳ ಕಾರ್ಯಕ್ರಮ ಇದೆ. ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಕೇಂದ್ರ ಸರ್ಕಾರದಿಂದ ಸಾವಿರಾರು ಕೋಟಿ ರೂಪಾಯಿ ಐತಿ, ಅದು ಎಲ್ಲಿ ಹೋಗುತ್ತೈತ್ರಿ? ಸಾಚಾರ್ ಕಮಿಟಿ ಇದೆ. ಮಾಜಿ ಮುಖ್ಯಮಂತ್ರಿ ಮಹಾರಾಷ್ಟ್ರದ ಅಬ್ದುಲ್ ರೆಹಮಾನ್ ಅಂತೂಲೆ ಬ್ಯಾರಿಸ್ಟರು ಸಾಚಾರ್ ಕಮಿಟಿ ನೇಮಿಸ ಮಾಡಿದರು. ಆ ಸಾಚಾರ್ ಕಮಿಟಿಯಲ್ಲಿ ಪ್ರತಿಯೊಂದು ಅಂಶಗಳನ್ನು ಅಳವಡೆ ಮಾಡಿ ನೋಡಿದಾಗ, ಅದನ್ನು ಅಧ್ಯಯನ ಮಾಡಿ ನೋಡಿದಾಗ ಇವತ್ತು ಮುಸಲ್ಮಾನರ ಸ್ಥಿತಿಗತಿ ನಿಜಾಂಶವನ್ನು ಪಾರ್ಲಿಮೆಂಟದಲ್ಲಿ ಸಬ್ಮಿಟ್ ಮಾಡಿ ಅದನ್ನು ಎತ್ತಿ ತೋರಿಸಿದಂಥ ಇವತ್ತು ಬ್ಯಾರಿಸ್ಟರ್ ಅಬ್ದುಲ್ ರೆಹಮಾನ್ ಅಂತೂಲೆ ನಮ್ಮ ಕಣ್ಮುಂದಿಲ್ಲ. ಆದರೆ ಅದು ಸಾಚಾರ ವರದಿ ಪಾರ್ಲಿಮೆಂಟದಲ್ಲಿ ಐತಿ. ಆದರೆ ಆ ಸಾಚಾರ ವರದಿಯನ್ನು ತೆರೆದು ನೋಡುವ ಒಂದು ಅಮಲ ಬಜಾವಣೆ ಮಾಡಿ ಪಾರ್ಲಿಮೆಂಟ್ದಲ್ಲಿ ಅಮೆಂಡ್ಮೆಂಟ್ ಮಾಡಿ ಅದನ್ನು ಜಾರಿಗೆ ತಂದ್ರೆ ಇವತ್ತು ಭಾರತದ ಮುಸಲ್ಮಾನರು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರ. ಇದಕ್ಕೆ ಏನಂತೀರಿ ಕರ್ನಾಟಕದ ಮುಸಲ್ಮಾನರು? ಏನು ಇನ್ನೂ ಕಾಂಗ್ರೆಸ್ ಬಿಜೆಪಿ ಬಾಲಬಡಕರಾಗಿ ಅವರ ಬೆನ್ನ ಹತ್ತಿ ಅವರ ಪೋಸ್ಟರ್ ಅಂಟಿಸ್ಕೋತ ಹೋಗಿ, ಅವರ ಬಗ್ಗೆ ಜೈಕಾರ ಹಾಕೋತ ಹೋಗಿ, ಧ್ವಜಗಳನ್ನ ಕೈಯಲ್ಲಿ ಹಿಡಿದು ನಿಮ್ಮ ಮಕ್ಕಳ ಮರಿಗಳನ್ನ ಕೂಲಿ ನಾಲಿ ಮಾಡಕ್ಕೆ ಕಳ್ಸಾಕತ್ತೀರಿ ಉನ್ನತ ಹುದ್ದೆಗಾಗಿ. ಅವರೆಲ್ಲ ಅವ್ರ ಮಕ್ಕಳು ವಿದೇಶದಾಗ ಅದಾರ, ನಿಮ್ಮ ಮಕ್ಕಳ ಎಲ್ಲಿ ಬೀದಿಗೆ ಬಂದಾರ್ರಿ? ವಿಚಾರ ಮಾಡ್ತೀರಿ ಜಡ್ ಜಮೀರ್ ಅಹ್ಮದ್ ಖಾನ್ ಬಗ್ಗೆ. ಇದೊಂದು ಎಚ್ಚರಿಕೆ ವಿಡಿಯೋನು ಹೇಳ್ತೀನಿ. ನಮ್ಮ ಮುಸಲ್ಮಾನ ಬಾಂಧವರಿಗೆ ಒಂದು ವಿನಂತಿನೂ ಮಾಡ್ತೀನಿ, ನೀವು ಎಲ್ಲ ನಿಮ್ಮ ಪರಂಪರೆಗಳನ್ನು ಬದಿಗೊಟ್ರಿ, ಎಲ್ಲವನ್ನೂ ಬಿಟ್ಟು ಇದೇ ಉತ್ತರ ಕರ್ನಾಟಕದಿಂದ ಪ್ರಾರಂಭ ಆಗಲಿ ನಿಮ್ಮ ಕೂಗು. ಅನೇಕ ಮಹಾನ್ ಇತಿಹಾಸಕಾರರದಾರ, ವಿದ್ವಾನರದಾರ, ಪತ್ರಕರ್ತರದಾರ, ವಕೀಲರದಾರ, ವೈದ್ಯಕೀಯ ವೃತ್ತಿಯಲ್ಲಿದ್ದಾರ, ಬುದ್ಧಿಜೀವಿಗಳದಾರ, I A S I P S ಅದಾರ. ಎಲ್ಲ ಹುದ್ದೆಗಳಲ್ಲಿಯೂ ಅಲಂಕಾರ ಆದಂಥ ಮುಸಲ್ಮಾನ ಬಾಂಧವರು ಚಿಂತನ ಮಂಥನ ಕಾರ್ಯಕ್ರಮ ಮಾಡ್ಕೊಂಡು ಒಂದು ವೇದಿಕೆ ಕಲ್ಪಿಸ್ತೀರಿ. ಹಂಗಾದ್ರೆ ಕಾಕಾ ಹೇಳಿದ್ದ ಭಾಳ ಖಾರ ಅನಿಸ್ತಂದ್ರೆ ಖಾರ ಅನ್ಸಾತೈತಿ ಕಾಕಾ ನೀ ಹೇಳಿದ್ದಂತೇಳಿ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನಿಮಗೆ ಒಳ್ಳೇದು ಅನಿಸ್ತು ಕಾಕಾ ಚಲೋ ಹೇಳಿದಿ ಅಂದ್ರೆ ನೀವು ಮತ್ತೆ ನನಗೆ ಸುದ್ದಿ ಮಾಡೋ ಸಲುವಾಗಿ ಶಕ್ತಿ ಕೊಡ್ತೇರಿ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಕಾಕಾ ಕಡಕ ಸುದ್ದಿ ಹಂಗೆ ಬರ್ತಾನ. ನಮಸ್ಕಾರ.